ಮಹಿಳೆಯರು ಸ್ವಾವಲಂಬನೆ ಬದುಕಿಗೆ ಇಂಥ ತರಬೇತಿಗಳು ಪೂರಕವಾಗಿವೆ. ಸ್ವಉದ್ಯೋಗ ಮೂಲಕ ಜೀವನಕ್ಕೆ ದಾರಿದೀಪವಾಗಿವೆ ಎಂದು ತೋಟಗಾರಿಕೆ ಅಧಿಕಾರಿ ಲಿಂಗನಗೌಡ ಪೊಲೀಸ್ ಪಾಟೀಲ್ ಹೇಳಿದರು. ಗುರುಕೃಪಾ ಎಂಟರ್ಪ್ರೈಸಸ್ ಮತ್ತು ಅಡ್ವಾಂಟಾ ಎಂಟರ್ಪ್ರೈಸಸ್ ಲಿಮಿಟೆಡ್ ಇವರ ಸಹಯೋಗದಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಸಾಯಿ ಪ್ಯಾಲೇಸ್ನಲ್ಲಿ ನಡೆದ ಎಲೆಕ್ಟ್ರಿಕ್ ಮತ್ತು ಇಲೆಕ್ಟ್ರಾನಿಕ್ ಉಪಕರಣಗಳ ಮತ್ತು ಹೊಲಿಗೆ ತರಬೇತಿ ಪಡೆದ ಯುವಕ ಯುವತಿಯರಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತರಬೇತಿ ಪಡೆದ ತರಬೇತುದಾರರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಕಂಪನಿಯ ವ್ಯವಸ್ಥಾಪಕರು, ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು. ವರದಿ VS Shivappanamath, Yelburga.
ಅಂತೇಳಿ ತಮ್ಮೆಲ್ಲರನ್ನು ವಿನಂತಿಸ್ಕೊಳ್ತಾ ಇದ್ದೀನಿ.
ಮತ್ತು ಈ ಬಾಲಾವಸ್ಥೆ ಎಂಬ ಕಿಶೋರ ಕಾರ್ಮಿಕ ಪದ್ಧತಿಯ ಒಂದು ಒಳಪಡಿಸುವ ಶಿಕ್ಷಣ ಹಾಗೂ ಎಲ್ಲ ಮಕ್ಕಳ ಒಂದು ತರಬೇತಿಯನ್ನು ಅಚ್ಚುಕಟ್ಟಾಗಿ ಈ ಒಂದು ಅಡ್ವಾಂಟೇಜ್ ರೀತಿಯಿಂದ ಇವರು ಹಮ್ಮಿಕೊಂಡಿದ್ದಾರೆ. ಇಂಥ ಹಲವಾರು ಮಕ್ಕಳಿಗೆ ತರಬೇತಿಗಳನ್ನು ಹಮ್ಮಿಕೊಂಡು ಇನ್ನೂ ಹೆಣ್ಣು ಮಕ್ಕಳ ಒಂದು ಈ ಕಾರ್ಮಿಕ ಪದ್ಧತಿಯನ್ನು ಸದೃಢವಾಗಿ ಅವರನ್ನು ಕಾರ್ಮಿಕ ವತಿಯಿಂದ, ಬಾಲ ಕಾರ್ಮಿಕರ ಎಂಬ ಕಿಶೋರ ಕಾರ್ಮಿಕ ವತಿಯಿಂದ 1986ರಲ್ಲಿ ಸರ್ಕಾರ ಯಾವುದೇ 14 ವರ್ಷ ಒಳಗ ಅಥವಾ 18 ವರ್ಷ ಕಿಶೋರ ಕಾರ್ಮಿಕಗಳನ್ನು ಅವರ ಯಾವುದೇ ರೀತಿ ಬಾಲ.
ಅಂದರೆ ಈ ಬಾಲ ಕಾರ್ಮಿಕತೆ, ಬಾಲಕರನ್ನ ಅಥವಾ ಬಾಲಕಿಯರನ್ನ, ಚಿಕ್ಕ ಮಕ್ಕಳನ್ನ ಕೆಲಸಕ್ಕೆ ಹಚ್ಚೋದು, ಅವರು ಒಳ್ಳೆ ಎಜುಕೇಷನ್ ಸಿಗದೆ, ಅವರು ಒಂದು ಸರಿಯಾದ ದಾರಿಗೆ ಮಾರ್ಗದರ್ಶನ ಇಲ್ಲದೆ ಕೆಲಸ ಮಾಡಬೇಕಾಗುತ್ತೆ ಕೆಲವು ಸರಿ, because of ಅವ್ರದ್ದು ಏನಂತೀವಿ ಎಕನಾಮಿಕ್ ಸ್ಟೇಟಸ್ ಫಾರ್ಮರ್ಸ್ದು, ಆ ಕಂಡೀಷನ್ ನೋಡಿಕೊಂಡು. ಬಟ್ ಅದನ್ನು ನಾವು ಹೋಗ್ಲಾಡಿಸ್ಬೇಕು. ಇದು ಭಾಳ ಕೆಟ್ಟದ್ದು, ಒಳ್ಳೆಯದಲ್ಲ. ಯಾಕಂದರೆ ಪ್ರತಿಯೊಬ್ಬರು, ಪ್ರತಿ ಬಾಲಕ ಬಾಲಕಿಯರಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಸಿಕ್ಕು ಅವರೊಂದು ಉನ್ನತ ಮಟ್ಟಕ್ಕೆ ಸೇರಬೇಕು ಅವ್ರ ಜೀವನ.
ಆ ಒಂದು ಏರಿಯಾದಲ್ಲಿ ತೋಟಗಾರಿಕೆ ಬೆಳೆ ಮಾಡಲಿಕ್ಕೆ ಬಹಳಷ್ಟು ಅವಕಾಶಗಳಿವೆ. ತಾವು ಬೀಜೋತ್ಪಾದನೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ ಎಲ್ಲ ಕುಟುಂಬಗಳು. ಅದರ ಜೊತೆ ಇನ್ನೂ ಕೂಡ ಈಗ ಒಂದು ಸ್ಕಿಲ್ ಮೇಲೆ ತಾವು ತಮ್ಮ ಇನ್ಕಮನ್ನು ಡೆವಲಪ್ ಮಾಡ್ಕೊತಾ ಇದ್ದೀರಾ. ತಾವು ಇದೇ ಏಜಲ್ಲೇ ನಿಮ್ಮ ಹೊಲದ ಬದುವಿನ ಸುತ್ತಲೂ ಒಂದು 50 ತೆಂಗಿನ ಗಿಡ ಹಾಕಿದರೆ 4ರಿಂದ 5 ವರ್ಷದ ನಂತರ ನಿಮ್ಗೆ 50,000 ರೂಪಾಯಿ ಬರುತ್ತೆ.
ನೀವು ಎಷ್ಟು ಜನ ಅದೀರಿ? ಇದು ಒಂದೇ ವರ್ಷ, ಈ ವರ್ಷ 50 ಗಿಡ ಹಾಕಿ ಸ್ವಲ್ಪ ಬೇಸಿಗೆಯಲ್ಲಿ ತಾವು ಅದಕ್ಕೆ ನೀರು ಹಾಕಿ ಪೋಷಣೆ ಮಾಡಿದರೆ ನೀವು 5 ವರ್ಷದ ನಂತರ 50 ಗಿಡದಿಂದ 50,000 ರೂಪಾಯಿ ಬರುತ್ತೆ. ನಾ ಹೇಳಿದ್ದು ಕಡಿಮೆ. ನಿಮ್ಮದು ಸಣ್ಣ ವಯಸ್ಸಿನಲ್ಲಿನೇ ನೀವು ಇದನ್ನು ಮಾಡಿದರೆ ಪರಿಸರಕ್ಕೆ ಪೂರಕವಾದಂತಹ ಒಂದು ಆ್ಯಕ್ಟಿವಿಟಿ ಮಾಡ್ದಂಗೆ ಆಗುತ್ತೆ. ಪ್ಲಸ್ ನಿಮ್ಮ ಇನ್ಕಮನ್ನು ಆ್ಯಸ್ ನಿಮ್ಮದು ಏಜ್ ಆಗ್ತಾ ಹೋದಂಗೆಲ್ಲ ಒಂದು ಫಿಕ್ಸ್ ಡೆಪಾಸಿಟ್ ಇದ್ದು ನೀವು ಅದನ್ನು ಒಂದು ಬಡ್ಡಿ ರೂಪದಲ್ಲಿ ನೀವು ಇನ್ಕಮನ್ನು ಪಡೆಯೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ನಮ್ಮ ಅವ್ವರ ಜೋಡಿ ಹೊಲಕ್ಕೆ ಹೋಗ್ತಿದ್ದೆ.
ಹೋಯ್ತಂತ ಚಾರ್ಜ್ ಕೊಡ್ತಾನ.
ಶ್ರೀ ಅಡ್ವಾಂಟ ಕಂಪ್ನಿಯಿಂದ ನಮ್ಮೂರಲ್ಲಿ ಹಾಫೀಜ್ ಅಂತ ಫಕೀರಪ್ಪ ಅವರು ಪ್ಲಾಟ್ ಮಾಡಿದ್ದರು. ಅವರ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಆಗ ಅವರು ನನಗೆ ಅಡ್ವಾಂಟ ಕಂಪ್ನಿಯಿಂದ ಉಚಿತವಾಗಿ ತರಬೇತಿಯನ್ನು ರಾಖಿ ಕ್ಲಾಸ್ ಹೇಳ್ತಾರೆ ಅಂತ ಹೇಳಿದರು.
ನೋಡಿ ಮನ್ಯಾಗ ಐತೆ ನೋಡಿ ಮಗನ ಕೇಳ.
ಆಗ ನಾನು ಚರಂತಿಮಠ ಅವರಿಂದ ಚರಂತಿಮಠ ಸರ್ ಅವ್ರಿಗೆ ಕಾಂಟ್ಯಾಕ್ಟ್.
ನಾವೆಲ್ಲರೂ ಉಪಯೋಗಿಸಿಕೊಳ್ಳಬೇಕು. ಮತ್ತು ಎಲ್ಲದನ್ನು ನಾವು ಮಹಿಳೆಯರಾಗಿ ಎಲ್ಲವನ್ನು ನಾವು ಗಂಡು ಮಕ್ಕಳಲ್ಲಿ ದುಡ್ಡು ಕೇಳಕ್ಕೆ ಯಾವ್ದಕ್ಕಾದ್ರೂ ಒಂದು ಸಮಸ್ಯೆಗಳು ಅಡ್ಗೆ ಮನೆಯೊಳಗೆ ಮತ್ತು ಮಕ್ಕಳು ಶಾಲೆ ಕಳ್ಸಕ್ಕೆ ಅದು ಇದು ಎಲ್ಲವೂ ಸಮಸ್ಯೆಗಳು ಇದ್ದೇ ಇರ್ತಾವೆ. ಅವನ್ನೆಲ್ಲ ನಾವು ಆ ಸಮಸ್ಯೆಗಳಿಗೆ ಸ್ವಲ್ಪ ಅವರು ಗಂಡು ಮಕ್ಕಳ ಜೊತೆಗೆ ನಾವು ಒಂದು ಕೈ ಜೋಡಿಸ್ಬೇಕಾಗತ್ತೆ. ಅದಕ್ಕೆ ಒಬ್ಬರೇ ದುಡಿದ್ರೆ ಆಗೋದಿಲ್ಲ. ಇದ್ರೊಳಗೆ ನಾವೂ ಕೂಡ ಕೆಲಸ ಮಾಡಿ ಎಲ್ಲ ಒಂದು ಮನೆತನದ ಒಂದು ಜವಾಬ್ದಾರಿಯನ್ನು ನಿರ್ವಹಿಸ್ಬೇಕಾಗತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು.
ಸ್ವಂತ ಕಾಲ ಮೇಲೆ ಅವ್ರ ಕಾಲ ಮೇಲೆ ನಿಂದ್ರಕ್ಕೋಸ್ಕರ, ಅವರಿಗೋಸ್ಕರ ನಮ್ಮ ಅಡ್ವಾಂಟಾ ಕಂಪ್ನಿ ಮತ್ತು ಗುರುಕೃಪಾ ಎಂಟರ್ಪ್ರೈಸ್ ವತಿಯಿಂದ ನಾವೊಂದು ಪ್ರೋಗ್ರಾಮ್ ಅಂದರೆ ಟ್ರೈನಿಂಗ್ ಕೊಟ್ಟು, ಅದ್ರ ಟ್ರೈನಿಂಗ್ ಜೊತೆಗೆ ಎಲ್ಲ ಒಂದು ಕಿಟ್ ಬರ್ತಾವೆ. ಈಗ ಲೇಡೀಸ್ ಆದರೆ ಅವರಿಗೆ ಹೊಲಿಗೆ ಯಂತ್ರ ಮತ್ತು ಅವೆಲ್ಲ ಕಿಟ್ ಜೊತೆಗೆ ದಾರದೆಲ್ಲ ಬರ್ತವೆ. ಬಾಯ್ಸ್ ಆದರೆ.